ಗುರು ಕೃಪೆ ಇಲ್ಲದೆ ಯಾವುದೂ ಸಾಧ್ಯ ಇಲ್ಲ. ಈ ಯಜ್ಞ ಎಲ್ಲ ನೀವು ಬೇರೆ ಎಲ್ಲೋ ಹೋಗಿ ಮಾಡ್ಲಿಕ್ಕಾದ್ರೆ ಲಕ್ಷಗಟ್ಟಲೆ ಖರ್ಚಾಗುತ್ತೆ. ಅದ್ರದ್ದು ಫಲ ಎಲ್ಲ ನಿಮಗೆ ಇವತ್ತು ಸ್ವಾಮೀಜಿ ಧಾರೆ ಎರೆದ್ರು. ಆ ಕಲಶದ ಪ ಅಷ್ಟು ನೀರನ್ನು ಅವರು ಕಾವೇರಿಗೆ ಹಾಕ್ತಾರೆ. ಯಾವೆಲ್ಲ ರೈತರು ಇದ್ರೆಲ್ಲ ಸ್ನಾನ ಮಾಡ್ತಾರೆ, ಈ ತು ಕಾವೇರಿ ಅಲ್ಲಿ ತನಕ ಹರಿತಾಳೆ, ಆ ಎಲ್ಲ ರೈತರಿಗೂ ಅದರ ಫಲ ಸಿಗುತ್ತೆ. ನೋಡಿ ಸನ್ಯಾಸಿಗಳ ವಿಷನ್ ಎಷ್ಟು ದೊಡ್ಡ ಇರುತ್ತೆ ಅಂತ. ಹ್ಮ್ ಒಳ್ಳೆ ತಾನ್ ತಂದೆ ತಾಯಿ ಸಿಗೋದು ಕಷ್ಟ, ಒಳ್ಳೆ ಮಣ್ಣಲ್ಲಿ ಹುಟ್ಟೋದು ಕಷ್ಟ. ಈ ಮಂಡ್ಯ ಈ ಕಾವೇರಿ ದಂಡೆಯಲ್ಲಿರೋರಿಗೆ ಅದೆಲ್ಲವೂ ಸಿಕ್ಕಿದೆ. ನಿಮಗೆ ಒಳ್ಳೆ ರಾಜ ಸಿಕ್ಕಿದ್ದಾರೆ, ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ. ಇವತ್ತು ಅತಿ ವಿಶೇಷವಾದ ದಿನ, ಯಜಂತೆ ಇತಿ ಯಜ್ಞ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಎಲ್ಲರೂ ಒಂದುಗೂಡಿದಾಗ ಒಂದು ಚೈತನ್ಯ ಆಗುತ್ತಂತೆ. ಎಲ್ಲ ಶಕ್ತಿಗಳು ಒಂದುಗೂಡಿ ಚಾಮುಂಡೇಶ್ವರಿ ಹೇಗೆ ಆದ್ಲು ಮಹಿಷಾಸುರನ ಸಂಹಾರಕ್ಕೆ, ಅದೇ ಥರ ನಾನು ಮತ್ತೆ ಬೇಬಿ ಮಠದ ಸ್ವಾಮೀಜಿಗಳಿಲ್ಲಿ ಕಾವೇರಿ ಆರತಿ ಮಾಡ್ಬೇಕಾದ್ರೆ ಅವರೊಂದು ಹೇಳಿದ್ರು, ದೇಶಕ್ಕೆಲ್ಲ ಅನಾಹುತ ಆಗುತ್ತೆ, ಏನು ಮಾಡೋಣ ಅಂತ. ಅವಾಗ ಮೂಲಿಕಾ ಯಜ್ಞ ಮಾಡಿದ್ರೆ ಹೇಗೆ ಅಂತ. ಯಾಕೆ ಇದು ಪ್ರತಿ ವರ್ಷ ನಮ್ಮ ಆಶ್ರಮದಲ್ಲಿ ಮಾಡ್ತಾ ಇರ್ತಾರೆ. ಇದಕ್ಕೆ ಈಗ ಹಾಕಿದ ಮೂಲಿಕೆಗಳು ಒಂದು ಕ್ಷಮೆ ಇರಲಿ, ಅವರು ಸಾವಿರದ ನೂರ ಹದಿನಾರು ಕಲ್ ಕಲೆಕ್ಟ್ ಮಾಡಿ ಕೊಡಬೇಕಿತ್ತು, ಅವರು ಅರ್ಜೆಂಟಲ್ಲಿ ಐನೂರು ತಂದು. ಆ, ಆ ವಾಯು ಶುದ್ಧಿ ಆಗುತ್ತೆ. ಈ ನಮ್ಮ ಶಾಸ್ತ್ರದಲ್ಲಿ ಎರಡು ಸ್ಯಾನಿಟೈಸರ್ ಹೇಳಿದ್ದಾರೆ, ಒಂದು ಅಗ್ನಿಹೋತ್ರ, ಇನ್ನೊಂದು ಆ, ಧನ್ವಂತ್ರಿ ಯಾಗ ಅಂತ ಹೇಳಿ. ಸ್ವಾಮೀಜಿ ಈಗ ಎರಡು ಮಂಡಲ ಅಂತ, ಒಂದು ಮಂಡಲ ಫಾರ್ಟಿ ಏಯ್ಟ್ ಅವರ್ಸ್, ಆ ಒಂದು ಮಂಡಲ ಕಾಲ ಈ ಯಜ್ಞವನ್ನು ಇಲ್ಲಿ ಮಾಡಿದ್ದಾರೆ. ಖುಷಿ ವಿಚಾರ ಏನಂದ್ರೆ, ಸ್ವಾಮೀಜಿ ಆಶ್ರಮದ ಹೆಸರು ಚಂದ್ರವನ, ಅಂದ್ರೆ ಯದು ಯದು ವಂಶಕ್ಕೆ ಸಂಬಂಧಪಟ್ಟ ಹೆಸರದು. ಯಾಕೆ ಕೃಷ್ಣನ ವಂಶದ ಕುಲದೇವರು ಚಂದ್ರ. ಇವತ್ತು ಮೈಸೂರು ರಾಜರು ಇಲ್ಲಿ ಯದು ವಂಶದ ರೆಪ್ರೆಸೆಂಟೇಟಿವ್ ಆಗಿ ಅವರು ಬಂದಿದ್ದಾರೆ. ಆ, ಮತ್ತೆ ನಮ್ಮ ಜಿ ಟಿ ದೇವೇಗೌಡರು ಬಂದಿದ್ದಾರೆ. ಫಿಲ್ಟರ್ ಇಲ್ಲದೆ ರಾಜಕಾರಣ ಮಾಡೋ ಯಾರು ಒಬ್ರು ಇದ್ರೆ ಮೈಸೂರಲ್ಲಿ ಅದು ಜಿ ಟಿ ದೇವೇಗೌಡರು. ಮತ್ತೆ ನನಗೆ ಆ, ತಾಯಿ ಮನೆ ಬೇಬಿ ಮಠ ಆದ್ರೆ ತಂದೆ ಮನೆ ಬೆಳಗಾಂ. ಆ, ಸ್ವಾಮೀಜಿಗಳು ಇಲ್ಲೇ ಇದ್ದಾರೆ. ಎಲ್ಲ ಗುರುಗಳು ಅವರಿಗೆಲ್ಲ ನಮಸ್ಕಾರ ಮಾಡ್ತಾ, ಈ ಯಜ್ಞಗಳು ಮಾಡೋದ್ರಿಂದ ಪ್ರಕೃತಿಯಲ್ಲಾಗೋ ಅನಾಹುತಗಳು ತಡಿಬೋದು. ಯಾಕೆ ಅಗ್ನಿ ಆರಾಧನೆಯಿಂದ ಅಗ್ನಿಗೆ ಸಂಬಂಧಪಟ್ಟ ದೋಷ ಹೋಗ್ತದೆ. ಬ-, ಜಲಾರಾಧನೆ, ಕಲಶಾರಾಧನೆಯಿಂದ ವರುಣನಿಂದ ಬರೋ ಸಮಸ್ಯೆಗಳು ನಿಲ್ಲುತ್ತೆ. ಪೃಥ್ವಿಯಲ್ಲಿ ಅನ್ನದಾನ ಮಾಡೋದ್ರಿಂದ ಭೂಮಿ ಶಾಂತಿ ಆಗುತ್ತೆ. ಆ, ಮತ್ತೆ ವಾಯುತತ್ವ, ಶಂಖ ಶಬ್ದ ಎಲ್ಲ ವಾಯುತತ್ವಕ್ಕೆ ಸಂಬಂಧಪಟ್ಟಿದ್ದು, ಅದರಿಂದ ವಾಯುವಿನಲ್ಲಿ ಸಂಭವಿಸೋ ಅನಾಹುತಗಳು ನಿಲ್ಲತ್ತೆ. ಕಾರಣ ಇಷ್ಟೇ, ಹಿಂದೆ ಎಷ್ಟೋ ಋಷಿಗಳು, ಯಾಕೆ ನನ್ನ ಗುರುಗಳೊಬ್ಬರಿದ್ರು ಚಂದ್ರಶೇಖರ ಭಾರತಿಗಳು ಅಂತ ಹೇಳಿ, ಶೃಂಗೇರಿ ಭಾರತಿ ತೀರ್ಥರ ಗುರುಗಳ ಗುರುಗಳು.
ಹ್ಮ್ ಇವತ್ತು ನಾನಿಲ್ಲಿ ಕೂತಿದ್ದೀನಿ ಅಂದ್ರೆ ಅದು ಕಾರಣ. ಅವರು ಬಾಳೆಲೆ ನೀರ್ ಮೇಲೆ ಹಾಕಿ ಆಚೆ ದಡದಾಡ್ತಾ ಇದ್ರು, ಅಂತ ದೊಡ್ಡ ತಪಸ್ವಿಗಳು. ಈ ಋಷಿಗಳ ಕಾಲದಲ್ಲಿ ಅವರೆಲ್ಲ ತಮ್ಮ ತಪಶಕ್ತಿಯಿಂದ ಭಾರತವನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ರು. ಈಗಿರೋ ಪ್ರಧಾನಿಗಳು ಅದೇ ಕೆಲಸವನ್ನೇ ಮಾಡೋದು. ನೋಡಿ, ಮೋದಿ ಅವ್ರು ಏನೇ ಮಾಡ್ಬೇಕಾದ್ರೆ ಮೊದಲು ಕೇದಾರಕ್ಕೆ ಹೋಗಿ ತಪ್ ಧ್ಯಾನ ಮಾಡಿ ಮಾಡ್ತಾರೆ. ಅರ್ಥ ಇಷ್ಟೇ, ಫಸ್ಟು ಶಾಸ್ತ್ರ, ಆಮೇಲೆ ಶಸ್ತ್ರ. ಸೊ ಇಡೀ ಜಗತ್ತನ್ನ ಪ್ರೊಟೆಕ್ಟ್ ಮಾಡೋಕ್ಕೆ ಸನ್ಯಾಸಿಗಳ ಕೈಲಾಗ್ತದೆ. ಈಗಷ್ಟೇ ನಾವು ಚಾಮುಂಡೇಶ್ವರಿಯ ಹೆಸರು ಹೇಳ್ತಾ ಇತ್ತು, ಅದಕ್ಕೆ ಸಂಬಂಧಪಟ್ಟವರು ಬಂದರು, ದೀಕ್ಷಿತರು ಬಂದಿದ್ದಾರೆ. ಆ ನೋಡಿ, ಈ ಹಿಂದೂ ಧರ್ಮ ನನ್ನ ಗುರುಗಳು ಹೇಳ್ತಾ ಇದ್ರು, ಎರಡ್ ಸಾವಿರದ ಮೂವತ್ತೈದಕ್ಕೆ ಇಡೀ ಜಗತ್ತು ಸನಾತನ ಆಗಿ ಕನ್ವರ್ಟ್ ಆಗುತ್ತೆ. ಈ ರಾಜಕಾರಣಕ್ಕಾಗ್ಲಿ ಅಧಿಕಾರಕ್ಕಾಗ್ಲಿ ಒಂದು ಅವಧಿ ಇದೆ, ಆದ್ರೆ ಧರ್ಮಕ್ಕೆ ಯಾವತ್ತೂ ಅವಧಿ ಅಂತಿಲ್ಲ. ಎಲ್ಲಾ ಮಠಾಧಿಪತಿಗಳು ಮನಸ್ಸು ಮಾಡಿದ್ರೆ ಇಡೀ ಸೃಷ್ಟಿಯನ್ನೇ ಬದಲಾಯಿಸ್ಲಿಕ್ಕಾಗತ್ತೆ. ಅದಲ್ಲೊಂದು ದೊಡ್ಡ ಪ್ರಯತ್ನ ಬೇಬಿ ಮಠದ ಸ್ವಾಮಿಗಳು ಮಾಡಿದ್ದಾರೆ. ಒಬ್ಬ ಸನ್ಯಾಸಿ ಊರಲ್ಲಿದ್ರೆ ಊರು ವೃದ್ಧಿ ಆಗುತ್ತೆ ಅನ್ಲಿಕ್ಕೆ ಬೇಬಿ ಮಠದ ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಸ್ವಾಮೀಜಿ ಬರೋ ಮೊದಲು ಇಲ್ಲಿ ಏನಿರ್ಲಿಲ್ಲ, ಅವ್ರು ಬಂದ್ಮೇಲೆ ಏನೆಲ್ಲ ಡೆವಲಪ್ ಆಗಿದೆ, ಇಲ್ಲಿರೋರಿಗೆ ಎಷ್ಟು ಹೆಲ್ಪ್ ಆಗಿದೆ. ಮೊನ್ನೆ ಕುಂಭಮೇಳ, ಒಬ್ಬ ಟೀ ಅಂಗಡಿಯವನು ಹದಿನೈದು ಲಕ್ಷ ದುಡ್ದ. ನನ್ನ ಡಿವೋಟಿಯಲ್ಲಿ ಮೈನ್ ಆಫೀಸರ್ ಆಗಿದ್ರು ಆಶೀಶ್ ಗೋಯಲ್ ಅಂತ ಹೇಳಿ. ಅವ್ರ ಹತ್ರ ನಾನು ಕೇಳಿದೆ, ಎಲ್ಲರಿಗೆ ಎಷ್ಟು ಎಷ್ಟು ಉಪಕಾರ ಆಯ್ತು ಅಂದೆ. ಜನ ಎಷ್ಟು ಬಂದ್ರು, ಮಿಡಲ್ ಕ್ಲಾಸ್ ಅವರಿಗೆ ಮಿನಿಮಮ್ ಪ್ರತಿಯೊಬ್ಬರಿಗೂ ಏನೆಲ್ಲ ಟೀ ತಿಂಡಿ ಅಂಗಡಿ ಇಟ್ಕೊಂಡಿದ್ರು ಅವರೆಲ್ಲ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ದುಡ್ದಿದ್ದಾರೆ ಗುರೂಜಿ. ಸೊ ಆಧ್ಯಾತ್ಮದಿಂದ ಆರ್ಥಿಕತೆ, ಸಮಾಜದ ರಕ್ಷಣೆ ಎರಡೂ ಆಗುತ್ತೆ ಅನ್ಲಿಕ್ಕೆ ಬೇಬಿ ಮಠದ ಸ್ವಾಮಿಗಳ ಸಾಕ್ಷಿ. ಅವರು ಪ್ರತಿ ವರ್ಷ ಇಲ್ಲೇನಾರು ಹೊಸ್ತು ಮಾಡ್ಬೇಕಾದ್ರೆ ಈ ನಮ್ಮ ಗಂಗಾರತಿ ಹೇಗಾಯ್ತು, ಕಾವೇರಿ ಆರತಿಯನ್ನು ಶುರು ಶುರು ಮಾಡಿದವರು ಸ್ವಾಮೀಜಿ. ಆಮೇಲೆ ಆರತಿ ಎಲ್ಲ ಕಡೆ ಶುರುವಾಯ್ತು, ಆದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿ ಅದು ಬೇಬಿ ಮಠ. ಕಾವೇರಿ ಆರತಿಯನ್ನು ಶುರು ಮಾಡಿದ್ರು. ಕಾವೇರಿ ಅಂದ್ರೆ ಅಗಸ್ತ್ಯರ ಹೆಂಡತಿ ಲೋಪಾಮುದ್ರ ಅಂತ ಹೇಳಿ. ಕಾವೇರಿ ನದಿಯಲ್ಲಿ ಸ್ನಾನ ಮಾಡುವುದು ಒಂದೇ, ಶ್ರೀಚಕ್ರದಲ್ಲಿ ಮುಳುಗೇಳುವುದು ಒಂದೇ. ಹ್ಮ್ ಇಡೀ ಕಾವೇರಿಯ ತಾಕತ್. ಯಾಕೆ ಅಗಸ್ತ್ಯರಿಗೆ ಶ್ರೀಚಕ್ರ ಉಪದೇಶ ಮಾಡಿದ್ದೇ ಲೋಪಾಮುದ್ರ, ಲೋಪಾಮುದ್ರನಿಗೆ ಉಪದೇಶ ಮಾಡಿದ್ದು ಹಯಗ್ರೀವ್. ಅಗಸ್ತ್ಯರಿಂದ ಶಂಕರಾಚಾರ್ಯರಿಗೆ ಬಂತು, ಮತ್ತೆ ಎಲ್ಲಾ ಕಡೆ ಶ್ರೀಚಕ್ರ ಪ್ರತಿಷ್ಠೆ ಆಯ್ತು. ಯಾಕಂದ್ರೆ ನಾವು ಯಾವ ಜಾಗದಲ್ಲಿ ಕೂತಿದ್ದೀವಿ ಅಂತ ಸ್ವಲ್ಪ ನಮಗೆ ಅದರ ಸ್ಯಾಂಟಿಟಿ ಗೊತ್ತಿರ್ಬೇಕು. ಅದು ಗೊತ್ತಿದ್ರೆ ನಮಗೆ ಅದರ ಇಲ್ಲಿ ಯಜ್ಞ ಆದ್ರೆ ಎಷ್ಟು ಫಲಿಸುತ್ತೆ ಅನ್ನೋ ಪಾವಿತ್ರತೆಯು ಗೊತ್ತಾಗುತ್ತೆ. ಸೊ ಹಾಗಾಗಿ ಊರೂರಲ್ಲಿ ಕುಂಭಮೇಳ ಆಗ್ಲಿ ಅಂತ ಹೇಳಿ ನಿನ್ನೆ ಯಾವುದೋ ಭಾಷಣದಲ್ಲಿ ನಾನು ಹೇಳ್ತಾ ಇದ್ದೆ. ಆದ್ರೆ ಅದು ಬೇಬಿ ಮಠದಲ್ಲಿ ಆಕ್ಷನ್ ಅಲ್ಲಿ ಶುರುವಾಗಿದೆ. ಇದರಿಂದ ಎಲ್ಲ ಸನಾತನ ಧರ್ಮಗಳು ಒಗ್ಗೂಡ್ತಾರೆ. ಮೊನ್ನೆ ಇಡೀ ರೀಲ್ಸ್ ಅಲ್ಲಿ ಆ ಎರಡು ತಿಂಗಳು ರೀಲ್ಸ್ ಓಡಿದ್ದು ಬರೀ ಕುಂಭಮೇಳದ ಮಾತ್ರ.
ಆ ಒಂದು ಕಾಲದಲ್ಲಿತ್ತು ಬರೀ ಫಿಲಮ್ ಆಕ್ಟರ್ಗಳದ್ದು ರೀಲ್ಸ್ ಬರುತ್ತೆ ಅಥವಾ ಏನಾದ್ರು ಗಲಾಟೆ ಆದ್ರೆ ರೀಲ್ಸಿಗೆ ಬರೋದು. ಆದ್ರೆ ಈ ಎರಡು ಮೂರು ತಿಂಗಳು ಯಾವ ರೀಲ್ಸಿಗೂ ಜಾಗ ಇಲ್ಲದೆ ಓಡಿದ್ದು ಸನಾತನ ಹಿಂದೂ ಧರ್ಮದ ಕುಂಭಮೇಳದ ಸನ್ಯಾಸಿಗಳ ತಾಕತ್ತನ್ನ ಈ ಮೂರು ತಿಂಗಳು ಇಡೀ ಜಗತ್ತು ನೋಡಿದೆ. ಬರೀ ಸ್ವಾಮಿಗಳದ್ದು ಮಾತ್ರ ಜವಾಬ್ದಾರಿ ಅಲ್ಲ, ನಾನು ನಿಮಗೆ ಇಲ್ಲಿ ಭಕ್ತರಿಗೆ ಹೇಳೋದು ನೋಡಿ, ನಿಮಗೆ ಬೇಬಿ ಮಠದವ್ರ ಬಗ್ಗೆ ತಕ್ಕ ಮಟ್ಟಿಗೆ ಸಣ್ಣ ಪರಿಚಯ ಕೊಟ್ಟು ಬಿಡ್ತೀನಿ. ಇವತ್ತು ಅಘೋರ ಪಂಥದ ಘೋರ ಸಿದ್ಧಾಂತಗಳನ್ನು ಅನುಷ್ಠಾನ ಮಾಡೋದು ಅತಿ ಕಠೋರ. ಹಾಗಿದ್ದು ಯಾರು ಇಡೀ karnataka ದಲ್ಲಿ ಯಾರೊಬ್ರು ಆ ಸ್ಥಿತಿಯಲ್ಲಿ ಅನುಷ್ಠಾನ ಮಾಡ್ತಾರೆ ಅಂದ್ರೆ ಅದು ಬೇಬಿ ಮಠದ ಸ್ವಾಮಿಗಳು ಅವರ. ಯಾಕೆ ನಾವೊಬ್ರು ಗುರುಗಳ ಹತ್ರ ಇರ್ಬೇಕಾದ್ರೆ ಗುರುಗಳ ಬಗ್ಗೆ ಸ್ವಲ್ಪ ಪ್ರೀ ಹಿಸ್ಟ್ರಿ ತಿಳ್ಕೊಳ್ಬೇಕು. ನಾವು ಯಾರ ಹತ್ರ ಇದ್ದೀವಿ, ಅವ್ರು ಯಾಕಿಷ್ಟು ಒದ್ದಾಡ್ತಾ ಇದ್ದಾರೆ, ಅವ್ರಿಗೆ ಅದರಲ್ಲೇನು ಲಾಭ ಇಲ್ಲ. ಈಗಷ್ಟು ಜೀತಿ ದೇವೇಗೌಡರು ಹೇಳಿದ್ರು ಸನ್ಯಾಸಿ ಜೀವನವೇ ದೊಡ್ಡದು ಅಂತ. ಸನ್ಯಾಸಿಗೆ ಇಡೀ ಜಗತ್ತು ಬದುಕಲಿ ತಾನು ಸಾಯ್ಲಿ ಅಂತಿರುತ್ತೆ, ಸಂಸಾರಿಗೆ ನಾನೊಬ್ಬ ಬದುಕಲಿ ಉಳಿದವರೆಲ್ಲ ಹೋಗ್ಲಿ ಅಂತ. ನಾವು ದೇವಸ್ಥಾನದಲ್ಲಿ ನಮ್ಮ ದೀಕ್ಷಿತರಿಗೆ ಕೇಳಿದ್ರೆ ಹೇಳ್ತಾರೆ, ಚಾಮುಂಡಿ ಹತ್ರ ಬರೋ ಸುಮಾರು ಅಪ್ಲಿಕೇಶನ್ ಅಲ್ಲಿ ತೊಂಬತ್ತು ಅಪ್ಲಿಕೇಶನ್ ಅಲ್ಲಿ ನಾನ್ ಚೆನ್ನಾಗಿರ್ಲಿ ಅಂತಲ್ಲ, ನನ್ನ ಎದುರುಗಡೆ ಅವ್ನು ಬೆಳೆದ್ನಲ್ಲ ಅಂತ. ಹಾ ಹಾಗೆ ಸ್ವಾಮೀಜಿ ಅದಕ್ಕೆ ಹೇಳಿದ್ರು ಹೊಟ್ಟೆ ಕಿಚ್ಚು ಅಂತ. ಆ ಕಿಚ್ಚು ಹೋಗ್ಬೇಕಾದ್ರೆ ಈ ಕಿಚ್ಚತ್ರ ಸ್ವಲ್ಪ ನಿಲ್ಬೇಕು. ಆ ಈ ಈ ಅಗ್ನಿ ಇದೆಯಲ್ಲ, ಇದು ತೇಜಸ್ಸನ್ನು ಕೊಡ್ತದೆ. ಅಥವಾ ಸನ್ಯಾಸಿಗಳ ಸಾಧುಗಳ ಸೇವೆ ಮಾಡ್ಬೇಕು. ಮೊನ್ನೆ ಒಬ್ರು ಕೇಳಿದ್ರು, ನೀವೇನೇ ಮಾಡೋ ಮೊದಲು ಭಾರತಿ ತೀರ್ಥರಿಗೆ ರಮಾಪುರಿಯವರಿಗೆ ನಮಸ್ಕಾರ ಮಾಡೋದು ಯಾಕೆ ಅಂತ. ನಂಗೆ ಎರಡೂ ಗುರುಸ್ಥಾನ ಅಂತ. ನನ್ನ ಅಮ್ಮ ಶಂಕರಾಚಾರ್ಯರ ಫ್ಯಾಮಿಲಿಗೆ ಸಂಬಂಧಪಟ್ಟವರು, ನಮ್ಮ ಆಶ್ರಮದ ಜಾಗ ರಮಾಪುರಿಗೆ ಸಂಬಂಧಪಟ್ಟಿತ್ತು. ಹಾಗಾಗಿ ಗುರು ಕೃಪೆ ಇಲ್ಲದೆ ಯಾವುದೂ ಸಾಧ್ಯ ಇಲ್ಲ. ಈ ಯಜ್ಞ ಎಲ್ಲ ನೀವು ಬೇರೆ ಎಲ್ಲೋ ಹೋಗಿ ಮಾಡ್ಲಿಕ್ಕಾದ್ರೆ ಲಕ್ಷಗಟ್ಟಲೆ ಖರ್ಚಾಗುತ್ತೆ. ಅದ್ರದ್ದು ಫಲ ಎಲ್ಲ ನಿಮಗೆ ಇವತ್ತು ಸ್ವಾಮೀಜಿ ಧಾರೆ ಎರೆದ್ರು. ಆ ಕಲಶದ ಪ ಅಷ್ಟು ನೀರನ್ನು ಅವರು ಕಾವೇರಿಗೆ ಹಾಕ್ತಾರೆ. ಯಾವೆಲ್ಲ ರೈತರು ಇದ್ರೆಲ್ಲ ಸ್ನಾನ ಮಾಡ್ತಾರೆ, ಈ ತು ಕಾವೇರಿ ಅಲ್ಲಿ ತನಕ ಹರಿತಾಳೆ, ಆ ಎಲ್ಲ ರೈತರಿಗೂ ಅದರ ಫಲ ಸಿಗುತ್ತೆ. ನೋಡಿ ಸನ್ಯಾಸಿಗಳ ವಿಷನ್ ಎಷ್ಟು ದೊಡ್ಡ ಇರುತ್ತೆ ಅಂತ. ಹಾಗಾಗಿ ನಮ್ಮ ಭಾರತದ ಬೆನ್ನೆಲುಬು ರೈತರು ಯೋಧರು ಜೊತೆಗೆ ಮಠಾಧಿಪತಿಗಳು ಸಮೇತ. ಹಾಗಾಗಿ ಅವರ ಸನ್ಯಾಸಿಗಳಿಗೆ ಭಾರ ಆಗದಿದ್ದ ಹಾಗೆ ನೀವೆಲ್ಲ ಈ ಊರಲ್ಲಿ ಯಾರ್ಯಾರ ಹತ್ರ ಇದ್ದೀರಿ, ಇಲ್ಲಿ ಮಠದ ಯಾವುದೇ ಪ್ರೋಗ್ರಾಮ್ ಆಗ್ಲಿ, ಸ್ವಾಮಿಗಳು ಹೇಳೋ ಮೊದಲೇ ನಿಮ್ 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 ಕೈಯೆಲ್ಲ ಒಳಿ ಒಳ್ಳೆ ಕೆಲ್ಸಕ್ಕೆ ಏನೆಲ್ಲ ಸಹಾಯ ಮಾಡ್ಲಿಕ್ಕಾಗತ್ತೆ ಅದನ್ನು ಮಾಡಿ. ಅದು ನಿಮ್ಮ ಪರಿಶುದ್ಧತೆಗೆ, ಸನ್ಯಾಸಿಗಳಿಗೆ ಅದರಿಂದ ಏನು ಯೂಸ್ ಏನಿಲ್ಲ, ನಿಮ್ಮ ಪರಿಶುದ್ಧತೆ ಅದರಿಂದ ಆಗುತ್ತೆ. ಅದನ್ನ ಸತ್ಕರ್ಮ ಅಂತ ಹೇಳ್ತಾರೆ. ಇದನ್ನ ಭಗವತ್ಪಾದರಿನ್ನೂ ಚೆನ್ನಾಗಿ ಹೇಳ್ತಾರೆ, ಒಳ್ಳೆ ಗುರು ಸಿಗೋದು ಕಷ್ಟ.
ಹ್ಮ್ ಒಳ್ಳೆ ತಾನ್ ತಂದೆ ತಾಯಿ ಸಿಗೋದು ಕಷ್ಟ, ಒಳ್ಳೆ ಮಣ್ಣಲ್ಲಿ ಹುಟ್ಟೋದು ಕಷ್ಟ. ಈ ಮಂಡ್ಯ, ಈ ಕಾವೇರಿ ದಂಡೆಯಲ್ಲಿರೋರಿಗೆ ಅದೆಲ್ಲವೂ ಸಿಕ್ಕಿದೆ. ನಿಮಗೆ ಒಳ್ಳೆ ರಾಜ ಸಿಕ್ಕಿದ್ದಾರೆ, ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ, ಆ ಒಳ್ಳೆ ನದಿ ಸಿಕ್ಕಿದೆ. ಈ ಮಂಡ್ಯದವ್ರಿಗೆ ಸುಳ್ಳು ಹೇಳಲಿಕ್ಕೆ ಬರಲ್ಲ, ಒಳ್ಳೆ ಸಂಘನೂ ಸಿಕ್ಕಿದೆ. ಈ ಬದಿಯವರು ಸುಳ್ಳು ಹೇಳಲ್ಲ. ಸ್ವಾಮೀಜಿ ನಂಗೆ ಬೈಬೇಕಾದ್ರೂ ಫೋನ್ ಮಾಡಿ ಒಂದು ಆವಾಜ್ ಹಾಕಿ ಇಡ್ತಾರೆ. ಅವ್ರು ನಿನ್ನೆ ಬರಕ್ಕೆ ಹೇಳಿದ್ರು ನನಗೆ. ನಿನ್ನೆ ನಂಗೆ ಮೂರು ಬ್ಯಾಟಿಂಗ್ ಇತ್ತು, ಹಾಗಾಗಿ ಬರ್ಲಿಕ್ಕಾಗಿಲ್ಲ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಇನ್ನು ಒಳ್ಳೆ ಕೆಲಸ ಮಾಡಿ. ನಾವೆಲ್ಲ ಸೇರಿದಾಗ ಭಾರತ ಆಗೋದು, ಭಾವನೆಯಿಂದ ಕೂಡಿದ ರಥ ಅಂತ ಹೇಳಿ. ಆ ಭಾರತವನ್ನು ಇನ್ನೂ ಗಟ್ಟಿ ಮುಟ್ಟು ಮಾಡಬೇಕಾಗಿದ್ದು ಪ್ರತಿಯೊಬ್ಬರು ಕರ್ತವ್ಯ, ರೈತರಾಗ್ಲಿ, ರಾಜಕಾರಣಿಗಳಾಗ್ಲಿ, ಸ್ವಾಮೀಜಿಗಳಾಗ್ಲಿ, ಅಧಿಕಾರಿಗಳಾಗ್ಲಿ. ಯಾಕಂದ್ರೆ ನಮ್ಮ ದೇಶ ಫಸ್ಟು. ಅದಕ್ಕೆ ದ್ವೇಷ ಬಿಟ್ಟು ದೇಶ ಕಟ್ಟೋ ಕೆಲಸ ಬೇಬಿ ಮಟ್ಟದಲ್ಲಿ ಶುರುವಾಗಿದೆ. ಅದಕ್ಕೆ ನಾವೆಲ್ಲ ಸೇರ್ಕೊಂಡಾಗ ಅದರ ಬಲ ಗೊತ್ತಾಗುತ್ತೆ. ಊರೂರು ಅಯೋಧ್ಯೆ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಶ್ರದ್ಧಾ ಭಕ್ತಿಯಿಂದ ಭಕ್ತಿ ಶ್ರದ್ಧೆಯಿಂದ ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಅಂತ ಒಂದು ವ್ರತದ ಈ ಒಂದು ಪೂರ್ಣ ಕಾರ್ಯಕ್ರಮ ಇದೀಗ ಸಂಪನ್ನ ಆಗ್ತಾ ಇದೆ. ಎಲ್ಲರೂ ಕೂಡ ಅವರ ಒಂದು ಭಕ್ತಿಗೆ ನಮಿಸೋಣ ಅಂತೇಳಿ ಈ ಮೂಲಕ ನಾವೆಲ್ಲ ಪ್ರಾರ್ಥನೆ ಮಾಡಿಕೊಳ್ಳೋಣ.
ಶ್ರೀಗಳವರ ಸಂಕಲ್ಪ.
ವೈಡ್ ಆಗಿ ಗುರುಜಿ, ಕ್ಯಾಮ್ರಾ ತೊಗೊಳ್ತಿ, ಕ್ಯಾಮ್ರಾ ತೊಗೊಳ್ತಿ.
ಬ್ಯಾಕ್ ಲೈಟ್ ಹೊಡೆಯುತ್ತೆ.
Ready Guruji,
ಆಯ್ತಾ?
thank you. Very important ನಮಗೆ
ಎಲ್ಲಿ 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 ಸ್ವಲ್ಪ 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 ಎಲ್ಲಿ ಎಲ್ಲಿ
ಗುರು ಗುರುಜಿ ಸಿಗದೆ ಅಪರೂಪ. ಹಾ, ಮುಂದೆ ನೋಡಿ ಅಣ್ಣಯ್ಯ, ಮುಂದೆ ನೋಡಿ ಅಣ್ಣಯ್ಯ. ಸರಿ,
ಎಲ್ಲ ಸ್ವಲ್ಪ ಹೊತ್ತು ಅಲ್ಲೇ ಇರಿ, ಐದು ನಿಮಿಷ ಸನ್ಮಾನಗಳು. ಹಾಗೆ ಇರಿ, ಸ್ಮೈಲ್, ನಗ್ತಾ ಇರಿ.
ಮೇಡಮ್ ಈ ಕಡೆ
ಗುರುಜಿ ಗುರುಜಿ
thank you
ಬನ್ನಿಮ್ಮ, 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 ಬನ್ನಿಮ್ಮ. ರೆಡಿಮ್ಮ, ಇಲ್ಲಿ ನೋಡಿಮ್ಮ.
ಎಲ್ಲಿ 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 ಸರ್, ಎಲ್ಲಿ ಸರ್?
ಸರ್. ಸ್ವಲ್ಪ ಮುಂದೆ
ಹಾಗೆ ಇರಿ ಗುರುಗಳ, ಇಲ್ಲಿ ನೋಡಿ ಗುರುಗಳ.
ಒಂದು ನಿಮಿಷ.
ಎಲ್ಲಿ ಗುರುಗಳ, ಈ ಕಡೆ ಸೈಡು ಗುರುಗಳ, ಗುರುಗಳ ಹಿಂದೆ ಬನ್ನಿ, ಒಂಚೂರು ಒಂಚೂರು ಹಿಂದೆ ಬನ್ನಿ,
ಗುರು ಸ್ವಲ್ಪ ಗುರುಗಳೇ, ಗುರುಜಿಯವ್ರು ಕಾಣಲಿ.
ಮೇಡಮ್ ಕಾಣ್ಲಿ. ಹಾ ಅಣ್ಣ ಇಲ್ಲಿ ನೋಡಿ ಅಣ್ಣ,
ರೆಡಿ ರೆಡಿ ರೆಡಿ.
ಸರ್, ಹಾಗೇ ಇರಿ, ಹಾಗೇ ಇರಿ.
ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ, ಹಾಗೆ ಇರಿ.
ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ನೀಟಾಗಿದೆ ಅದು.
ಶೀಘ್ರಮೇವ ಗೃಹ ಪ್ರವೇಶ ಪ್ರಾಪ್ತಿರಸ್ತು, ಇಷ್ಟಾರ್ಥ ಸಿದ್ಧಿರಸ್ತು. ಆಯುಷ್ಯ ಆರೋಗ್ಯ ಐಶ್ವರ್ಯ ಸಿದ್ಧಿರಸ್ತು.
ಬನ್ನಿ. ಅದಕ್ಕೆ ಅದಕ್ಕೆ ನಾನು ಬಿಟ್ಟಿದ್ದು. ಅಣ್ಣಯ್ಯ
ಅಲ್ಲೇ ಇರಿ ಸರ್. ಸರ್ ಸ್ವಲ್ಪ ಈ ಕಡೆ
ಫ್ರೇಮ್ ಫ್ರೇಮಿಗೆ ಬರಲ್ಲ ಅವರು. ಅಣ್ಣಯ್ಯ ಅಲ್ಲಿ
ಏ ಹುಷಾರು
ಏ ಸಮಯ ಏನಮ್ಮ ಮನೆ ಕರ್ಕೊಂಡೋಗಿ ಲಲಿತಮ್ಮನೆ ಒಂಥರ ಇವಳು ನಂಗೆ ಮಧ್ಯರಾತ್ರಿ ಕರ್ಕೊಂಡೋಗಿ.
ನಡೀತದೆ. ನಡೀತದೆ ಕರೆಕ್ಟ್.
ಒಂದು ನಿಮಿಷ ಗುರುಗಳೇ. ಗುರುಜಿ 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 ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಗುರುಜಿ.
ಗುರುಜಿ ಅದು ಓಂ ನಮಃ ಶಿವಾಯ.
ಅಣ್ಣಯ್ಯ ಅಣ್ಣಯ್ಯ ಮಧ್ಯೆ ಹೋಗಿ.
ಅಲ್ಲ, ಇನ್ನೊಂದು ಹಾಕೋಣ. ಏ ಇನ್ನೊಂದು ಶಾಲ್ ಕೊಡಪ್ಪ.
ಒಳಗೆ ಬನ್ನಿ, ಒಳಗೆ ಬನ್ನಿ ಗುರುಗಳೇ. ಅಣ್ಣ ಮಧ್ಯೆ ಹೋಗ್ಬಿಡಿ ಅಣ್ಣ, ಅಲ್ಲೇ ಮಾಡಿ ಅಣ್ಣ, ಮಧ್ಯೆ ಹೋಗ್ಬಿಡಿ
ಏ ಅವ್ರದ್ದು ಅದು ಏನು ಇಟ್ಕೊಳಲ್ರಿ.
ಏ ಇರಪ್ಪ, ಇರಿ ಇರಿ ಇರಿ.
ಈಗ ನಡ್ರಿ ಒಂದ್ ನಿಮಿಷ ಇನ್ನು ಸ್ವಾಮಿ.
ಇರಿ.
ಏ ಕೊಡಪ್ಪ. ಗೌಡ್ರೆ ಹಿಡೀರಿ.
ಗುರುಗಳೇ, ಬಂದೆ ಗುರುಗಳೇ.
ಕೊಡೆ ಕರ್ಕೊಂಡೋಗಿ ಹೋಗ್ತಾರೆ.
ಅಣ್ಣ ಬನ್ನಿ ಬನ್ನಿ. ಹಿಂದೆ
ತೆಗೆದ್ರಪ್ಪ. ಹಾ, ಇಲ್ಲಿ ಇಲ್ಲ ಫೋಟೋ ಹೊಡ್ರಪ್ಪ.